ಕಿರಣ್ ರಾಜ್ ಮತ್ತೆ ಭವ್ಯ ಅವರ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್. ಅದುವೇ ಸೀರಿಯಲ್ ಶೂಟಿಂಗ್ ತುಂಬಾ ಚೆನ್ನಾಗಿ ನಡೀತಾ ಇದೆ. ಕಿರಣ್ ರಾಜ್ ಅವರು ಬಹುದಿನಗಳಿಂದ ಈ ಒಂದು ಪಾತ್ರವನ್ನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ರು. ಅದು ಡಾಕ್ಟರ್ ಪಾತ್ರ. ಸಿನಿಮಾ ಜೊತೆಗೆ ನಡೆಸುತ್ತಾ ಇದ್ದಾರೆ, ಈಗ ಸೀರಿಯಲ್ ಕೂಡ ಮಾಡ್ತಾ ಇದ್ದಾರೆ. ಎರಡನ್ನೂ ಕೂಡ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ. ಭವ್ಯ ಅವರು ತುಂಬಾ ಅದ್ಭುತವಾದಂತ ನಟಿ. ಬಿಗ್ ಬಾಸ್ ಬಳಿಕ ಒಂದು ಒಳ್ಳೆ ಆಫರ್ ಸಿಕ್ಕಿದೆ. ಅದುವೇ ಕರ್ಣ ಎಂಬ ಒಂದು ಧಾರಾವಾಹಿ. ಡಾಕ್ಟರ್ ಪಾತ್ರವನ್ನ ಭವ್ಯ ಅವರು ಕೂಡ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗೋದು ಗ್ಯಾರಂಟಿ. ತುಂಬಾ ಚೆನ್ನಾಗಿ ಖಂಡಿತವಾಗಿಯೂ ಕೂಡ ನಿಭಾಯಿಸೋದು ಗ್ಯಾರಂಟಿ. ಭವ್ಯ ಮತ್ತೆ ಕಿರಣ್ ರಾಜ್ ಅವರ ನಟನೆ ಆಗಿರ್ಬೋದು, ಕಂಪ್ಲೀಟ್ ಆಗಿ ಸ್ಟೋರಿ ಆಗಿರ್ಬೋದು, ಎಲ್ಲವೂ ಕೂಡ ಚೆನ್ನಾಗಿ ಬರೋದು ಗ್ಯಾರಂಟಿ. ಧಾರಾವಾಹಿ ಸ್ಟಾರ್ಟ್ ಆಗಿ ಮೊದಲ ವಾರ ಖಂಡಿತವಾಗಿ ಒಂದು ಒಳ್ಳೆ ಉತ್ತಮವಾದಂತ TRP rating ಸಿಕ್ಕೇ ಸಿಗುತ್ತೆ. ಅತಿ ಹೆಚ್ಚು ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇರುವಂತ ನಟ ಮತ್ತು ನಟಿ ಭವ್ಯ ಮತ್ತೆ ಈ ಕಡೆಯಿಂದ ಕಿರಣ್ ರಾಜ್ ಅವರು. ಕನ್ನಡತಿ ಮೂಲಕ ಕಿರಣ್ ರಾಜ್ ಫೇಮಸ್ ಆದರು. ನಂತರ ಬಹಳಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡಿದ್ರು. ಈಗ ಇನ್ನೊಂದು ಸಿನಿಮಾ ಜಾಕಿ 42 ಅಂತ ಕೂಡ ಅದು ಕೂಡ ಮಾಡ್ತಾ ಇದ್ದಾರೆ. ಈಗ ಧಾರಾವಾಹಿಗೂ ಕೂಡ ಎಂಟ್ರಿ ಕೊಟ್ಟು ಸುಮಾರು ಒಂದು 2-3 ವರ್ಷಗಳ ಕಾಲ ಒಂದು ಧಾರಾವಾಹಿ ಖಂಡಿತವಾಗಿಯೂ ಕೂಡ ಬರುತ್ತೆ. ಇದರಲ್ಲಿ ಇಬ್ರು ಕೂಡ ಮದುವೆ ಆಗ್ತಾರೆ. ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಅಲ್ವಾ? ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ಕಮೆಂಟ್ ಮಾಡಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.